ವಿದ್ಯಾರ್ಥಿಗಳು, ಜಿಲ್ಲಾ ಮಟ್ಟದ ಒಂಬತ್ತನೇ ತರಗತಿಯ ಅಭ್ಯಾಸ ಪರೀಕ್ಷೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಸಿಕ್ಕಿದೆ. ಆ ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ವಿಷಯ ಗಣಿತಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಅದರ ಪ್ರಶ್ನೆ ಪತ್ರಿಕೆಯನ್ನು ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಇದು ಅಭ್ಯಾಸಕ್ಕೋಸ್ಕರ ಇರ್ತಕ್ಕಂಥದ್ದು. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾನೆ. ಮೊದಲನೇದಾಗಿ ನಮಗೆ ಇರ್ತಕ್ಕಂಥ ಕ್ವಶನ್ ಅನ್ನು ಮೂಲ ಬಿಂದುವಿನ ನಿರ್ದೇಶಾಂಕಗಳು ಅಂತ ಕೊಟ್ಟಿದ್ದಾನೆ. ಮೂಲ ಬಿಂದುವಿನ ನಿರ್ದೇಶಾಂಕಗಳು ಅಂದರೆ ನಾವು ಹಿಂದಿನ ವಿಡಿಯೋಗಳಲ್ಲೆಲ್ಲ ನೋಡಿದ್ದೀವಿ. ಕೊಟ್ಟಿರ್ತಕ್ಕಂಥ ಗ್ರಾಫ್ನಲ್ಲಿ, ನಕ್ಷೆಯಲ್ಲಿ ಎರಡು ಛೇದಿಸಿರ್ತಕ್ಕಂಥ ಬಿಂದು ಏನಿದೆಯೋ ಈ ಬಿಂದುವಿನಲ್ಲಿ ನಮಗೆ ಮೂಲ ಬಿಂದು ಸಿಗ್ತಕ್ಕಂಥದ್ದು. ಎಕ್ಸಿನ ಬೆಲೆ ಜೀರೋ ಮತ್ತು ವೈನ ಬೆಲೆ ಜೀರೋ ಆಗಿರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ಎ ಬೆಲೆ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು, ವೃತ್ತದ ಅತ್ಯಂತ ದೊಡ್ಡ ಜ್ಯಾ ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ವೃತ್ತದ ಅತ್ಯಂತ ದೊಡ್ಡ ಜ್ಯಾ ಅಂತ ಹೇಳಿದರೆ ವೃತ್ತ ತಗೊಂಡ್ರೆ ಕೇಂದ್ರ ಬಿಂದುವಿನ ಮೂಲಕ ಹಾದು ಹೋಗ್ತಕ್ಕಂಥ ಜ್ಯಾ ಏನಿದೆಯೋ ಅದು ದೊಡ್ಡದಾಗಿರುತ್ತೆ. ಹಂಗಾಗ್ಬಿಟ್ಟು ಈ ಜಾವನ್ನೇ ನಾವು ಏನಂತ ಕರಿತೀವಿ? ವ್ಯಾಸ ಅಂತಂದೇಳಿ ಕರಿತಕ್ಕಂಥದ್ದು. ಹಂಗಾಗ್ಬಿಟ್ಟು ವೃತ್ತದ ಅತ್ಯಂತ ದೊಡ್ಡ ಜ್ಯಾ ವ್ಯಾಸ ಆಗುತ್ತೆ. ನೆಕ್ಸ್ಟ್ ಬಂತು ಫೈವ್ ಪ್ಲಸ್ ರೂಟ್ ತ್ರೀ ಅನ್ನೋ ಒಂದು ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆಯನ್ನು ಮಾಡಬೇಕು ಅಂದರೆ ಇದು ನಮಗೆ ಭಾಗಲಬ್ಧ ಸಂಖ್ಯೆ, ಇದು ಅಭಾಗಲಬ್ಧ ಸಂಖ್ಯೆ, ಎರಡೂ ಸೇರಿದರೆ ನಮಗೆ ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇದು ಭಾಗಲಬ್ಧ ಸಂಖ್ಯೆ ಆಗಬೇಕು ಅಂತಂದೇಳಿದರೆ ಫೈವ್ ಪ್ಲಸ್ ರೂಟ್ ತ್ರೀಯನ್ನು ಫೈವ್ ಮೈನಸ್ ರೂಟ್ ತ್ರೀಯಿಂದ ಗುಣಿಸಿದಾಗ ಮಾತ್ರ ನಮಗೆ ಭಾಗಲಬ್ಧ ಸಂಖ್ಯೆ ಸಿಗುತ್ತೆ. A plus B into A minus B ಅಂತ ತಗೊಂಡ್ರೆ A square minus B square, ಅಲ್ಲಿಗೆ five whole square minus root three whole square, square square root cancel, twenty five minus three twenty two ಅಂತಕ್ಕಂಥದ್ದು ನಮಗೆ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಹಾಗಾಗಿ ನಮಗೆ ಫೈವ್ ಮೈನಸ್ ರೂಟ್ ತ್ರೀ ಅಂತಕ್ಕಂಥದ್ದು ನಮಗೆ ಭಾಗಲಬ್ಧ ಸಂಖ್ಯೆಯಾಗಿ ಗುಣಿಸೋದಕ್ಕೆ ಬರ್ತಕ್ಕಂಥ ಸಂಖ್ಯೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸಿನ ಅಳತೆ ಅಂತ ಕೇಳಿದ್ದಾನೆ. ಎಕ್ಸಿನ ಅಳತೆ ತಗೊಳ್ಳೋದಾದರೆ ಇಲ್ಲಿ ನಮಗೆ ಈ ರೀತಿಯಾಗಿ ಎರಡು ಛೇದಿಸಿರ್ತಕ್ಕಂಥ ರೇಖೆಗಳನ್ನು ಮಾತ್ರ ಇಟ್ಕೊಳ್ಳೋಣ. ಈ ಕಡೆದು ಅರವತ್ತು ಡಿಗ್ರಿ ಇದ್ದರೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಕೂಡ ಅರವತ್ತು ಡಿಗ್ರಿ ಆಗುತ್ತೆ. ಯಾಕೆಂದರೆ ಇಲ್ಲಿ ಎರಡು ಸರಳ ರೇಖೆಗಳು ಒಂದು ಸಾಮಾನ್ಯ ಅಂತ್ಯ ಬಿಂದುವಿನಲ್ಲಿ ಛೇದಿಸಿದಾಗ ಉಂಟಾಗ್ತಕ್ಕಂಥ ಶೃಂಗಾಭಿಮುಖ ಕೋನಗಳು, ಈ ಶೃಂಗಾಭಿಮುಖ ಕೋನಗಳು ಸಮ ಆಗಿರೋದ್ರಿಂದ ಎಕ್ಸಿನ ಬೆಲೆನೂ ಕೂಡ ಅರವತ್ತು ಡಿಗ್ರಿಗೆ ಇರ್ತಕ್ಕಂಥದ್ದು. ಹಾಗಾಗಿ ಇದು ಅರವತ್ತು ಡಿಗ್ರಿಗೆ ಸಮ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಬಹುಪದೋಕ್ತಿ P of x is equal to P of x is equal to five x square minus four x plus three ರಲ್ಲಿ ಪಿ ಆಫ್ ಝೀರೋ ಝೀರೋ ಬೆಲೆ ಹಾಕಿದರೆ five into zero square four into zero plus three, ಅಲ್ಲಿ ಝೀರೋ ಝೀರೋ ಆಯಿತು, ಉಳಿತಕ್ಕಂಥದ್ದು ಮೂರು ಉಳಿಯುತ್ತೆ. ಇಲ್ಲಿಗೆ ಸರಿಯಾಗಿರ್ತಕ್ಕಂಥ ಉತ್ತರ ನಮಗೆ ಮೂರಾಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಘನದ ಘನಫಲ ಘನದ ಘನಫಲ ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಆದರೆ ಪ್ರತಿ ಅಂಚಿನ ಉದ್ದ ಅಂತ ಕೇಳಿದ್ದಾನೆ. ಘನದ ಘನಫಲ V is equal to A cube. ಅಲ್ಲಿ ಅರವತ್ನಾಲ್ಕಿದೆ, ಎ ಕ್ಯೂಬ್ ಇದೆ ಅಂದರೆ ಅರವತ್ನಾಲ್ಕನ್ನು ಏನು ಮಾಡ್ಬೋದು? ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು ಎ ಕ್ಯೂಬ್ ಅಂತ ತಗೋಬೋದು. ನಾಲ್ಕು cube is equal to A cube Q ಅಲ್ಲಿಗೆ ಕ್ಯೂಬ್ ಕ್ಯೂಬ್ ಕ್ಯಾನ್ಸಲ್ ಆದರೆ A is equal to four ಆಗುತ್ತೆ. ಅಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ನಾಲ್ಕು ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು, ಈ ದಿನದ ಮಳೆ ಬರುವ ಸಂಭವನೀಯತೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆದರೆ ಮಳೆ ಬಾರದಿರುವ ಸಂಭವನೀಯತೆ ಅಂತ ಕೇಳಿದ್ದಾನೆ. ನಮಗೆ ಟೋಟಲ್ ಆಗಿ ಮಳೆ ಬರೋದು ಬರದೇ ಇರೋದು ಎರಡರ ಮೊತ್ತ ನಮಗೆ ಒಂದು, ಇದು ನಮಗೆ ಗೊತ್ತಿರಬೇಕು. ಇದರಲ್ಲಿ ಝೀರೋ ಪಾಯಿಂಟ್ ಸೆವೆನ್ ಫೈವನ್ನು ಕಳೆದರೆ ಬರದೇ ಇರೋದು, ಹತ್ತರಾಗ ಐದು ಕಳೆದ್ರೆ ಐದು, ಒಂಬತ್ತರಾಗ ಏಳು ಕಳೆದ್ರೆ ಏಳು, ಅಲ್ಲಿಗೆ ಝೀರೋ ಪಾಯಿಂಟ್ ಟೂ ಫೈವ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ಬಿಂದುವಿನ ಮೂಲಕ ಹಾದು ಹೋಗುವ ಸರಳ ರೇಖೆಗಳ ಸಂಖ್ಯೆ. ಈ ಬಿಂದು ಅಂತ ಇಟ್ಕೊಂಡ್ರೆ ಇದರ ಮೂಲಕ ನಾವು ಎಷ್ಟು ಬೇಕಾದರೂ ಸರಳ ರೇಖೆಗಳನ್ನು ಎಳೆಯೋದಿಕ್ಕೆ ಬರುತ್ತೆ. ಅದರಿಂದ ಅನಂತವಾಗಿರ್ತಕ್ಕಂಥ ಸರಳ ರೇಖೆಗಳು ಆಗ್ತಕ್ಕಂಥದ್ದು. Next five x cube plus four x square plus seven x minus six ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಂದರೆ ಗರಿಷ್ಠ ಘಾತ. ಇದರಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯಲ್ಲಿ ಘಾತ ಸೂಚಿ ಮೂರು ಅಂತಕ್ಕಂಥದ್ದು ಗರಿಷ್ಠ ಘಾತ ಆಗಿರೋದ್ರಿಂದ ಮಹತ್ತಮ ಘಾತ ಮೂರಾಗುತ್ತೆ. ನೆಕ್ಸ್ಟು, ಚಿತ್ರದಲ್ಲಿ ಕೊಟ್ಟಿರುವ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಮಗೆ ಗೋಳದ್ದಾದರೆ A is equal to four pi R square ಆಗುತ್ತೆ. ಅರ್ಧ ಗೋಳ ಅಂದ ತಕ್ಷಣವೇ ಡಿವೈಡ್ ಬೈ ಟೂ, ಟೂ ಅಂದರೆ two is equal to two pi R square. ಇದು ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅದೇ ಪೂರ್ಣ ಆದರೆ ತ್ರೀ ಪೈ ಆರ್ ಸ್ಕ್ವೇರ್ ಆಗುತ್ತೆ, ಯಾಕೆಂದರೆ ಸಮತಲ ಬರುತ್ತೆ. ಟೋಟಲ್ ಆಗಿ ಈ ಕಡೆ ಇರ್ತಕ್ಕಂಥದ್ದು two pi r square plus pi r square three pi r square ಆಗ್ತಕ್ಕಂಥದ್ದು. ನೆಕ್ಸ್ಟು, One twenty five one twenty five ಇದು to the power of one by three. ಈ to the power of one by three ಆದರೆ ಇದರ ಬೆಲೆ ಒನ್ ಟ್ವೆಂಟಿ ಫೈವನ್ನು ಏನು ಬರಿಬೋದು? ಫೈವ್ ಕ್ಯೂಬ್ ಅಂತ ಬರಿಬೋದು. ಅಂದರೆ five into five into five, ಐದೈದು ಇಪ್ಪತ್ತೈದು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು. To the power of one by three, five to the power of three into one by three, three cancel. ಅಲ್ಲಿಗೆ ಫೈವ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು P minus three comma eight ಬಿಂದುವಿಗೆ Y ಅಕ್ಷದಿಂದ ಇರುವ ದೂರ ಅಂತ ಕೇಳ್ತಾನೆ. ಎಂಟರಿಂದ ಇರತಕ್ಕಂಥ ದೂರ ಮ ಮೂರು. ಇಲ್ಲಿ ಮೈನಸ್ ಮೂರು ತಗೊಳಕ್ ಬರಲ್ಲ, ಪ್ಲಸ್ ದೂರ ಮೂರಾಗುತ್ತೆ. ಯಾಕೆ ಅಂತಂದು ಹೇಳಿದರೆ ಇಲ್ಲಿ ದೂರ ಅಂತಕ್ಕಂಥದ್ದು ನೆಗೆಟಿವ್ ವ್ಯಾಲ್ಯೂಸ್ ಇರಲ್ಲ, ಋಣಾತ್ಮಕ ಚಿಹ್ನೆ ಇರಲ್ಲ ಅಥವಾ ಋಣಾತ್ಮಕ ಬೆಲೆ ಇಲ್ಲದೆ ಇರೋದ್ರಿಂದ ಪ್ಲಸ್ ಮೂರು ಅಂತಕ್ಕಂಥದ್ದು ನಮಗೆ ವೈ ಅಕ್ಷದಿಂದ ಇರ್ತಕ್ಕಂಥ ದೂರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಲಂಬಕೋನ ಆಗಿರೋದ್ರಿಂದ ನಮಗೆ ಎ is equal to ಅರ್ಧ ಪಾದ ಇಂಟು ಎತ್ತರ ಬರ್ತಕ್ಕಂಥದ್ದು. ಎ is equal to ಅರ್ಧ ಪಾದ ಅಂದರೆ ನಾಲ್ಕು ಇಂಟು ಎತ್ತರ ಮೂರು, ಎರಡ ಒಂದ್ಲೆ ಎರಡು ಎರಡ್ಲೆ, ಎ is equal to ಎರಡು ಮೂರಲೆ ಆರು ಸೆಂಟಿಮೀಟರ್ ಸ್ಕ್ವಯರ್. ನೆಕ್ಸ್ಟ್ ಬಂತು ಎ ಕ್ಯೂಬ್ ಪ್ಲಸ್ ಬಿ ಕ್ಯೂಬ್ನ ಅಪವರ್ತನಗಳನ್ನು ಬರೆಯಿರಿ ಅಂತ ಕೇಳಿದ್ದಾನೆ. A cube plus B cube is equal to A plus B into A square minus A B plus B square. Next ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಿ ಡಿ ಮತ್ತು P Q C D, A B C D, P Q C D ಸಮಾಂತರ ಸಾಮಾನ್ಯ ಬಾಹು ಎರಡು. ಎ ಬಿ ಸಿ ಡಿಗೂ ಪಿ ಕ್ಯೂ ಸಿ ಡಿಗೂ ಸಿ ಡಿ ಅಂತಕ್ಕಂಥದ್ದು ಸಾಮಾನ್ಯ ಬಾಹು ಆಗುತ್ತೆ. ಸಾಮಾನ್ಯ ಬಾಹು ಸಿ ಡಿ. ಹಾಗೆಯೇ ಸಮಾಂತರ ರೇಖೆ, ಸಮಾಂತರ ರೇಖೆಗಳನ್ನು ತಗೊಂಡ್ರೆ C D parallel to P B. ಇವು ನಮಗೆ ಸಮಾಂತರ ರೇಖೆಗಳು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಈ ಕೆಳಗಿನ ರೇಖಾತ್ಮಕ ಸಮೀಕರಣದಲ್ಲಿ two x plus three y is equal to k, k minus two y minus one ಆದರೆ ಇದು ಎ ಅಲ್ಲ, ಕೆ, ಕೆನ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಎಕ್ಸ್ ಮೈನಸ್ ಟೂ ಅಂದರೆ x is equal to two, y minus one is equal to y is equal to one. ಅಲ್ಲಿ ಎಕ್ಸಿನ ಬೆಲೆ ಎರಡು, ವೈನ ಬೆಲೆ ಒಂದು. ಈ ಸಮೀಕರಣ ತಗೊಂಡ್ರೆ two x plus three y is equal to k, ಎರಡು ಇಂಟು ಎರಡು three into one is equal to K. ನಾಲ್ಕು ಮೂರ ಒಂದೇ ಮೂರು, ನಾಲ್ಕು ಪ್ಲಸ್ ಮೂರು is equal to ಏಳು ಕೆ. ಇದು ನಮಗೆ ಬೆಲೆ ಬರ್ತಕ್ಕಂಥದ್ದು. ಇದಿಷ್ಟು ಕೂಡ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಒಂದೊಂದು ಮಾರ್ಕ್ಸ್ಗೆ ಇರ್ತಕ್ಕಂಥ ಪ್ರಶ್ನೆಗಳು ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ನು ಎರಡೆರಡು ಮಾರ್ಕ್ಸಿಂದು ಜೀರೋ ಪಾಯಿಂಟ್ ಸಿಕ್ಸ್ ಬಾರ್ ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೇಳ್ತಾನೆ. ಜೀರೋ ಪಾಯಿಂಟ್ ಸಿಕ್ಸ್ ಬಾರ್ ಅಂದರೆ ಇದು ಪುನರಾವರ್ತನೆ ಆಗ್ತಕ್ಕಂಥದ್ದು. ಇದನ್ನೇ X is equal to zero point six six ಅಂತ ತಗೋಬೋದು. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಈ ಒಂದನ್ನು ಹತ್ತರಿಂದ ಗುಣಿಸಿ ಬಿಡೋಣ. ಆವಾಗ ಹತ್ತು ಇಂಟು ಎಕ್ಸ್ ಹತ್ತು into zero point six six, ಅಲ್ಲಿಗೆ ಹತ್ತು ಎಕ್ಸ್ is equal to ಹತ್ತು ಪಾಯಿಂಟ್ ಸಿಕ್ಸ್ ಸಿಕ್ಸ್ ಆಯಿತು. ಹತ್ತು ಎಕ್ಸ್ is equal to ಹತ್ತು ಪ್ಲಸ್ ಎಕ್ಸ್ ಅಂತ ತಗೋಬೋದು. ಯಾಕೆ ಅಂದರೆ ಜೀರೋ ಪಾಯಿಂಟ್ ಎಕ್ಸ್ ಸಿಕ್ಸನ್ನು ನಾವು ಏನು ಮಾಡಿದ್ದೀವಿ, ಎಕ್ಸ್ ಅಂತ ಇಟ್ಕೊಂಡಿದ್ದೀವಿ. ಹಾಗಾಗಿ ಆವಾಗ ಹತ್ತು ಎಕ್ಸ್ ಇದನ್ನು ಈ ಕಡೆ ತಂದರೆ minus X is equal to ಇದು ಸಾರಿ ಆರು, ಇದನ್ನು ನಾವು six point six six plus six minus six is equal to six. ಅಲ್ಲಿ nine X is equal to six implies X is equal to six by nine, ಮೂರೆರಡಲೆ ಮೂರು ಮೂರಲೆ, X is equal to two by three ಅಂತಕ್ಕಂಥದ್ದು ಪಿ ಬೈ ಕ್ಯೂ ರೂಪದಲ್ಲಿ ಇರ್ತಕ್ಕಂಥದ್ದು. ಇದು ಅನುಕ್ರಮ ವರ್ಧನೆಯನ್ನು ಸಂಖ್ಯಾ ರೇಖೆಯ ಮೇಲೆ ತ್ರೀ ಪಾಯಿಂಟ್ ಸೆವೆನ್ ಸಿಕ್ಸ್ ಫೈವನ್ನು ದೃಶ್ಯೀಕರಿಸಿ ಅಂತ ಇದೆ. ಇದರ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಸ್ಕೇಲ್ನಲ್ಲಿ ಸಮೇತ ತೋರಿಸ್ತೀನಿ. ನೆಕ್ಸ್ಟ್ ಒಂದು, ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜ, A E perpendicular to C D, C F perpendicular to A D ಆಗಿದೆ. A B is equal to ಹದಿನಾರು ಸೆಂಟಿಮೀಟರ್ ಅಂತ ತಗೊಂಡಿದ್ದಾನೆ. ಹಾಗೆಯೇ ಎ ಇ ಇದನ್ನು ಎಂಟು ಸೆಂಟಿಮೀಟರ್ ಅಂತ ಇಟ್ಕೊಂಡಿದ್ದಾನೆ. ಸಿ ಎಫ್ ಇದನ್ನು ಹತ್ತು ಸೆಂಟಿಮೀಟರ್ ಅಂತ ತಗೊಂಡಿದ್ದಾನೆ. ಹಾಗಿದ್ಮೇಲೆ ಎ ಡಿಯ ಉದ್ದ ಎಷ್ಟು ಅಂತ ಕೇಳ್ತಾನೆ. ಮೊದಲನೇದಾಗಿ ನಮಗೆ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ವಿಸ್ತೀರ್ಣ ಅಂದ ತಕ್ಷಣವೇ ನಮಗೇನು ಬರುತ್ತೆ? ವಿಸ್ತೀರ್ಣ ಅಂದ ತಕ್ಷಣವೇ ಪಾದ ಇಂಟು ಎತ್ತರ. ಹಾಗೆಯೇ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ತಗೊಂಡ್ರೆ ಪಾದ ಎ ಬಿ, ಎತ್ತರ ಇಂಟು ಎ ಇ.
Is equal to A B ಹದಿನಾರು, ಎ ಇ ಎಂಟು. ಇದನ್ನು ಸೆಂಟಿಮೀಟರ್ ಸ್ಕ್ವಯರು ಒಂದು ಅಂತ ಇಟ್ಕೊಳ್ಳೋಣ. ಇನ್ನೊಂದು ಅದೇ ಸಮಾಂತರ ಚತುರ್ಭುಜ ತಗೊಳ್ಳೋಣ. ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ, ಪಾದವನ್ನು ಇದನ್ನು ತಗೊಳ್ಳೋಣ ಎ ಡಿ, ಎತ್ತರವನ್ನು ಸಿ ಎಫ್ ತಗೊಳ್ಳೋಣ. ಅವಾಗ A D into C F ಎತ್ತರ ಅಂದರೆ ಹತ್ತು ಸೆಂಟಿಮೀಟರ್ ಸ್ಕ್ವಯರ್ ಆಯಿತು. ಇದನ್ನು ಎರಡು ತಗೊಳ್ಳೋಣ. ಈಗ ಈ ಎಡಗಡೆ ಭಾಗ ಎರಡೂ ಸಮ ಇರೋದ್ರಿಂದ ಬಲಗಡೆ ಭಾಗನೂ ಕೂಡ ಸಮ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ಕೊಳ್ತೀನಿ, ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ವಿಸ್ತೀರ್ಣ is equal to ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ವಿಸ್ತೀರ್ಣ. ಮೊದಲನೇದು ಸಿಕ್ಸ್ಟೀನ್ ಇಂಟು ಏಯ್ಟು, ಇದು ಎ ಡಿ ಇಂಟು ಟೆನ್. ಅಲ್ಲಿ A D is equal to sixteen into eight by ten. ಅಲ್ಲಿಗೆ ಎರಡು ನಾಲ್ಕಲೆ ಎರಡು ಐದಲೆ ಹದಿನಾರು ನಾಲ್ಕಲೆ ಅರವತ್ತ್ನಾಲ್ಕು divide by five is equal to ಐದ ಒಂದಲೆ ಐದು. ನೆಕ್ಸ್ಟ್ ನಮಗೆ ಸಿಗ್ತಕ್ಕಂಥದ್ದು ಐದೆರಡಲೆ ಹತ್ತು, ನಲವತ್ತಾಯಿತು, ಐದು ಎಂಟ್ಲೆ ನಲವತ್ತು, ಹನ್ನೆರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಎ ಡಿಯ ಉದ್ದ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. Three A plus four B plus five C ಸ್ಕ್ವೇರನ್ನು ಸೂತ್ರ ಉಪಯೋಗಿಸಿ ವಿಸ್ತರಿಸಿ ಬರೆಯಿರಿ ಅಂತ ಕೇಳಿದ್ದಾನೆ. ಇದನ್ನು ತಗೊಳ್ಳೋದಾದರೆ ನಾನು ಇಲ್ಲಿ ತಗೊಳ್ತೀನಿ three A plus four B plus five C whole square. ಇದರ ಸೂತ್ರ A plus B plus C whole square is equal to A square B square plus C square plus two A B plus two B C plus two C A. ಹಾಗಾದರೆ ಇಲ್ಲಿ ನಮಗೆ ಎ ಬೆಲೆ ಮೂರು ಎ, ಬಿ ಬೆಲೆ ನಾಲ್ಕು ಬಿ, ಸಿ ಬೆಲೆ ಫೈವ್ ಸಿ. ಅಲ್ಲಿಗೆ ಏನು ಮಾಡೋಣ, A plus B plus C ಬದಲಿ three A plus four B plus five C is equal to three A square, B ಬದಲಿ ನಾಲ್ಕು ಬಿ ಸ್ಕ್ವಯರ್, ಸಿ ಬದಲಿ five C square plus two into A ಮೂರು ಎ, ಬಿ ನಾಲ್ಕು ಬಿ ಪ್ಲಸ್ ಟು ಇಂಟು ನಾಲ್ಕು ಬಿ, ಸಿ ಬದಲಿ ಫೈವ್ ಸಿ ಪ್ಲಸ್ ಎರಡು ಇಂಟು ಸಿ ಬದಲಿ ಫೈವ್ ಸಿ, ಎ ಬದಲಿ ಮೂರು ಎ. ಈಗ ಬಿಡಿಸ್ಕೊಂಡ್ರೆ ಮೂರು ಮೂರಲೆ ಒಂಬತ್ತು, A into A A square, ನಾಲ್ಕು ನಾಲ್ಕಲೆ ಹದಿನಾರು, B into B B square, ಐದೈದಲೆ ಇಪ್ಪತ್ತೈದು, C into C C square plus ಎರಡು ಮೂರ್ಲ ಆರು, ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು ಎ ಬಿ ಪ್ಲಸ್ ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತೆರಡಲೆ ನಲವತ್ತು ಬಿ ಸಿ ಪ್ಲಸ್ ಇದು ಮೂರಿದೆ, ಐದು ಎರಡು ಹತ್ತು, ಮೂರು ಮೂವತ್ತು ಇಂಟು ಸಿ ಎ. ಇದು ನಮಗೆ three A plus four B plus five C whole square ಬಿಡಿಸಿದಾಗ ಬರ್ತಕ್ಕಂಥ ಉತ್ತರ ಆಗಿದೆ. ಇದು ಸಜಾತಿ ಪದಗಳಿಲ್ಲದೆ ಇರೋದ್ರಿಂದ ಇದು ಹೇಗಿದೆಯೋ ಹಾಗೇನೆ ನಾವು ಬರ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಕೆಳಗಿನ ಕೋಷ್ಟಕದಲ್ಲಿ ಒಂದು ತರಗತಿಯ ಐವತ್ತು ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲಿ ಪಡೆದಿರುವ ಅಂಕಗಳನ್ನು ನೀಡಿದೆ. ಈ ದತ್ತಾಂಶಕ್ಕೆ ಹಿಸ್ಟೋಗ್ರಾಮ್ ಎಳೆಯಿರಿ ಅಂತ ಇದೆ. ಹಿಸ್ಟೋಗ್ರಾಮನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಈ ಪ್ರಶ್ನೆಗಳನ್ನು ಮಾತ್ರ ತಗೊಳ್ತೀನಿ. ಇಪ್ಪತ್ತೊಂದನೇದು, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಹತ್ತರವರೆಗಿನ ನಮೂದಾಗಿರುವ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು ಹೊಂದಿರುವ ಅವಿಭಾಜ್ಯ ಅಂದರೆ ಭಾಗ ಆಗದೇ ಇರತಕ್ಕಂಥದ್ದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಇಷ್ಟು ಬಿಲ್ಲೆಗಳು ಇದ್ದಾವೆ. ಇದರಲ್ಲಿ ಭಾಗ ಆಗದೇ ಇರತಕ್ಕಂಥದ್ದು ಎರಡು, ಒಂದು ಬಿಟ್ಟು ಬಿಟ್ಟು ಮೂರು, ಹಾಗೆಯೇ ಐದು, ನೆಕ್ಸ್ಟು ಏಳು. ನಮಗೆ ಒಂದು, ಎರಡು, ಮೂರು, ನಾಲ್ಕು ಸಿಗ್ತವೆ. ಅಲ್ಲಿಗೆ N of S is equal to ಒಂದರಿಂದ ಹತ್ತಿರೋದ್ರಿಂದ ಹತ್ತು ಬಿಲ್ಲೆಗಳಾಗ್ತವೆ. ಎ ಇರ್ತಕ್ಕಂಥದ್ದು ಅಥವಾ ಯಾವುದಾದ್ರೂ ಅಕ್ಷರದಿಂದ ನಾವು ತಗೋಬೋದು. ಎರಡು, ಮೂರು, ಐದು, ಏಳು, ಅಲ್ಲಿಗೆ ನಾಲ್ಕಾಗುತ್ತೆ. N of A is equal to four. ಅಲ್ಲಿಗೆ P of A is equal to four by ten, ಎರಡೆರಡಲೆ ಎರಡು ಐದಲೆ ಅಂದರೆ ಟೂ ಬೈ ಫೈವ್ ಅಂತಕ್ಕಂಥದ್ದು ಸಂಭವನೀಯತೆ ಆಗ್ತಕ್ಕಂಥದ್ದು. ನೆಕ್ಸ್ಟು, ಆಯತ ಘನಾಕಾರದ ನೀರಿನ ತೊಟ್ಟಿಯು ಆರು ಮೀಟರ್, ಐದು ಮೀಟರ್, ನಾಲ್ಕು ಪಾಯಿಂಟ್ ಐದು ಮೀಟರ್ ಅಂದರೆ ಉದ್ದ, ಅಗಲ, ಎತ್ತರ. ಅದರಲ್ಲಿ ಎಷ್ಟು ಲೀಟ್ರ್ ನೀರು ಹಿಡಿಯುತ್ತೆ ಅಂತ ಕೇಳಿದ್ದಾನೆ. L is equal to six meter, ಹಾಗೆಯೇ B is equal to five meter, ಹಾಗೆಯೇ ಇನ್ನೊಂದು H is equal to four point five, ಆಳವನ್ನೇ ಎತ್ತರ ಅಂತಂದೇಳಿ ಇಟ್ಕೊಳ್ಳೋಣ. ಇದರಲ್ಲಿ ಎಲ್ ಬಿ ಎಚ್ ನಮಗೆ ಎಷ್ಟು ಲೀಟ್ರ್ ಅಂದರೆ ಕೆಪಾಸಿಟಿ ಅಂದರೆ ಸಾಮರ್ಥ್ಯ ಇರೋದ್ರಿಂದ ಅದನ್ನು ನಾವು ಯಾವಾಗಲೂ ಕೂಡ ವಿ ಎಂದು ತಗೋಬೇಕು. ವ್ಯಾಲ್ಯೂಮನ್ನು V is equal to L into B into H. ಅಲ್ಲಿಗೆ six into five into four point five, ಫೋರ್ ಪಾಯಿಂಟ್ ಫೈವ್ ಆಯಿತು. ಇಲ್ಲಿ ಆರೈದಲೇ ಮೂವತ್ತು ಇಂಟು ನಾಲ್ಕು ಪಾಯಿಂಟ್ ಐದು, ಇವೆರಡನ್ನೂ ಗುಣಿಸಿದರೆ ನನಗೆ ಬರ್ತಕ್ಕಂಥದ್ದು ನೂರ ಮೂವತ್ತೈದು ಆಗುತ್ತೆ. ಹಾಗಾದರೆ ನಮಗೆ ಲೀಟ್ರ್ ಬೇಕು ಅಂದರೆ ಒಂದು ಮೀಟ್ರ್ ಕ್ಯೂಬ್ಗೆ ಇರ್ತಕ್ಕಂಥದ್ದು ಒಂದು ಸಾವಿರ ಲೀಟ್ರ್. ಹಾಗಾಗಿ ತೌಸಂಡ್ ತಗೊಂಡ್ರೆ ಅದನ್ನು ಗುಣಿಸಿಟ್ರೆ one three five triple zero litre, ಒಂದು ಲಕ್ಷದ ಮೂವತ್ತೈದು ಸಾವಿರ ಲೀಟ್ರು ನಮಗೆ ನೀರು ಹಿಡಿತಕ್ಕಂಥದ್ದು ಈ ತೊಟ್ಟಿ. ನೆಕ್ಸ್ಟು ಇದರಲ್ಲೇ ಒಂದು ಚಾಯ್ಸ್ ಇದೆ, ಅದರ ಕ್ವಶನನ್ನು ನಾವು ತಗೊಳ್ಳೋದಾದರೆ ಏಳು ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥದ್ರಲ್ಲಿ ಗೋಳದ ಮೇಲ್ಮೈ ಅಂತ ಕೇಳಿದ್ದಾನೆ. ಗೋಳದ ಮೇಲ್ಮೈ ಅಂದರೆ A is equal to four pi r square. ಅದರಲ್ಲಿ ಆರ್ ಬೆಲೆ ಏಳು centimetre. A is equal to four into twenty two by seven, seven into seven, seven seven cancel, eighty eight into seven, ಎಂಟು ಏಳು ಐವತ್ತಾರು, ಐದು ದಶಕ ಐವತ್ತಾರು ಪ್ಲಸ್ ಐದು ಅಂದರೆ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವಯರ್ ಇದರದ್ದು. ನೆಕ್ಸ್ಟ್ ಇಪ್ಪತ್ತ್ಮೂರನೇ ತಗೊಂಡ್ರೆ ಇದರಲ್ಲಿ ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ A B parallel to C D, angle A P Q ಐವತ್ತು degree, angle P R D ನೂರ ಇಪ್ಪತ್ತೇಳು ಡಿಗ್ರಿ ಆದರೆ ಎಕ್ಸಿನ ಬೆಲೆ ವೈನ ಬೆಲೆ ಏನು ಅಂತ ಕೇಳ್ತಾನೆ. ಇಲ್ಲಿ ನಾವು ಇದನ್ನು ಮಾತ್ರ ಫಸ್ಟ್ ತಗೊಳ್ಳೋಣ, ಈ ಬೆಲೆಯನ್ನು. ಇದು ಪಿ, ಇದು ಆರ್, ಹಾಗೆಯೇ A B C D. A B parallel to C D, P R ಛೇದಕ ರೇಖೆ. ಆವಾಗ ಇಲ್ಲಿ ಉಂಟಾಗಿರ್ತಕ್ಕಂಥ ಪರ್ಯಾಯ ಕೋನ ಇಲ್ಲಿ ಉಂಟಾಗಿರ್ತಕ್ಕಂಥ ಪರ್ಯಾಯ ಕೋನಕ್ಕೆ ಸಮನಾಗುತ್ತೆ. ಹಾಗಾಗಿಬಿಟ್ಟು ನಾನು ಇದನ್ನು ಬರ್ಕೊಳ್ತೀನಿ ಇಪ್ಪತ್ತ್ಮೂರರಲ್ಲಿ A B parallel to C D, P R ಛೇದಕ ರೇಖೆ. ಅಲ್ಲಿಗೆ angle A P R is equal to angle P R D. ಯಾವುದಿದು? ಪರ್ಯಾಯ ಕೋನಗಳು. ಹಾಗಾದರೆ ಎ ಪಿ ಆರ್ ತಗೊಂಡ್ರೆ ಐವತ್ತು ಡಿಗ್ರಿ ಪ್ಲಸ್ ವೈ, ಇದು ನಮಗೆ ನೂರ ಇಪ್ಪತ್ತೇಳು ಡಿಗ್ರಿ ಐತಿ. ವೈ ಬೆಲೆ ಬೇಕು, ನೂರ ಇಪ್ಪತ್ತೇಳು ಮೈನಸ್ ಐವತ್ತು, ಅಲ್ಲಿಗೆ ಏಳಕ್ಕೆ ಏಳು, ಹನ್ನೆರಡರಾಗ ಐದು ಕಳೆದ್ರೆ ಏಳು. ಅಲ್ಲಿಗೆ ವೈ ಬೆಲೆ ನನಗೆ ಎಷ್ಟು ಸಿಕ್ಕಂಗಾಯಿತು? ಎಪ್ಪತ್ತೇಳು ಡಿಗ್ರಿ ಸಿಕ್ತು. ಆದರೆ ಎಕ್ಸ್ ಬೆಲೆ ಬೇಕು. ಎಕ್ಸ್ ಬೆಲೆಗೆ ಏನು ಮಾಡೋಣ, ಇನ್ನೊಂದು ತಗೊಳ್ಳೋಣ.
ಇದು ನಮಗೆ ರೇಖೆ ಸಿ ಮತ್ತು ಡಿ ಸರಳ ರೇಖೆ. ಇದಕ್ಕೊಂದು ಕಿರಣ ಪಿ ಮತ್ತು ಆರ್. ಇದು ನೂರ ಇಪ್ಪತ್ತೇಳು ಡಿಗ್ರಿ. ಇದು ನಮಗೆ ಪರಿ ಪಾರ್ಶ್ವಕೋನಗಳು angle P R C angle P R C plus angle P R D is equal to one eighty degree. ಅಲ್ಲಿಗೆ ಪಿ ಆರ್ ಸಿ ಕೋನ ನಮಗೆ ಗೊತ್ತಿಲ್ಲ, ಹಾಗೆ ಇಟ್ಕೊಳ್ಳೋಣ. ಇದು ಪಿ ಆರ್ ಡಿ ನೂರ ಇಪ್ಪತ್ತೇಳು is equal to one eighty. ಇದು ನಮಗೆ ಸರಳ ಯುಗ್ಮ. ಅಲ್ಲಿಗೆ P R C is equal to one eighty minus one twenty seven. ಹತ್ರಾಗ ಏಳು ಕಳೆದ್ರೆ ಮೂರು, ಏಳರಾಗ ಎರಡು ಕಳೆದ್ರೆ ಐದು, ಐವತ್ತ್ಮೂರು ಡಿಗ್ರಿ ಆಯಿತು. ಈ ಕೋನ ಈ ಕೋನ ಎಪ್ಪತ್ತೇಳು, ವೈ ಬೆಲೆ ಇದು ಐವತ್ತ್ಮೂರು, ಎಕ್ಸಿನ ಬೆಲೆ ಎಷ್ಟು? ಇದಕ್ಕೆ ಒಂದು ಅಳತೆ ತಗೊಳ್ಳೋಣ. ತ್ರಿಭುಜ ಪಿ ಆರ್ ಕ್ಯೂ ಅಥವಾ P Q R, P Q ಆರ್ನಲ್ಲಿ angle P plus angle Q plus angle R is equal to one eighty degree. ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಪಿ ಕೋನ ಎಪ್ಪತ್ತೇಳು, ಕ್ಯೂ ಕೋನ ಅಥವಾ ಎಕ್ಸ್, ಆರ್ ಕೋನ ಐವತ್ತ್ಮೂರು is equal to one eighty. X is equal to one eighty minus ಏಳು ಮೂರು ಹತ್ತು, ಅಲ್ಲಿಗೆ ಐ ಎಂಟು, ಎಂಟು ಐದು ಹದಿಮೂರು, ಅಲ್ಲಿಗೆ ಎಂಟರ ಮೂರು ಕಳೆದ್ರೆ ಐದು, ಐವತ್ತು ಡಿಗ್ರಿ ಆಯಿತು. ಅಂದರೆ ಎಕ್ಸಿನ ಬೆಲೆ ನಮಗೆ ಐವತ್ತು ಡಿಗ್ರಿ ಅಳತೆ ಸಿಕ್ತು. ಇದು ಶಂಕುವಿನ ಲಾಸ್ಟು ಇಪ್ಪತ್ನಾಲ್ಕನೇ ತಗೊಳ್ಳೋಣ. ಇದರಲ್ಲಿ ಶಂಕುವಿನ ಮೇಲ್ಮೈ ವಿಸ್ತೀರ್ಣ ತ್ರೀ not eight ಮುನ್ನೂರ ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಇದೆ. ಓರೆ ಎತ್ತರ ಹದಿನಾಲ್ಕಿದೆ. ಪಾದದ ತ್ರಿಜ್ಯ ಎಷ್ಟು ಅಂತ ಕೇಳ್ತಾನೆ. ಪಾದದ ತ್ರಿಜ್ಯವನ್ನು ನೀವು ತಗೊಳ್ಳೋದಾದರೆ ಮೊದಲನೇದು ಮೇಲ್ಮೈ ವಿಸ್ತೀರ್ಣ pi R L is equal to three naught eight. Pi ಬೆಲೆ ಇಪ್ಪತ್ತೆರಡು ಬೈ ಏಳು, ಆರ್ ಬೆಲೆ ಗೊತ್ತಿಲ್ಲ, ಹದಿನಾಲ್ಕು is equal to three naught eight. ಏಳ ಒಂದಲೇ ಏಳು ಎರಡಲೆ, ಅಲ್ಲಿ ನಲವತ್ತ್ನಾಲ್ಕು into R is equal to three naught eight. R is equal to three naught eight by forty four. ನೋಡಿ, ನಲವತ್ತ್ನಾಲ್ಕು ಏಳಲೆ, ಏಳು ನಾಲ್ಕಲೆ ಇಲ್ಲೇ ಮಾಡ್ಕೊಂಬಿಡ್ತೀನಿ ನಾನು ಸೆವೆನ್, ಏಳು ನಾಲ್ಕು ಇಪ್ಪತ್ತೆಂಟು ಎರಡು, ಏಳು ನಾಲ್ಕು ಇಪ್ಪತ್ತೆಂಟು ಎರಡು ಮೂವತ್ತು, ಮುನ್ನೂರ ಎಂಟು ಆಯ್ತು. ಅಂದಮೇಲೆ ನಲವತ್ತ್ನಾಲ್ಕು ಒಂದಲೇ ನಲವತ್ತ್ನಾಲ್ಕು ಏಳಲೆ, ಅಲ್ಲಿಗೆ ತ್ರಿಜ್ಯ is equal to ಏಳು ಸೆಂಟಿಮೀಟರ್. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಇನ್ನು ಉಳಿದಿರ್ತಕ್ಕಂಥ ಕ್ವಶನನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಒಂದೇ ವಿಡಿಯೋ ಆದರೆ ಲೆಂತಿ ಆಗೋದ್ರಿಂದ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ಮಾಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.